ಸಾಮಾನ್ಯವಾಗಿ ನೀವು ನಿಮಗೆ ಬರುವಂಥ ಪ್ರಾಬ್ಲಮ್ಸ್ಗಳು ಲೋವರ್ ಮಿಡಲಲ್ಲಿ ಇರುತ್ತಾ, ಅಪ್ಪರ್ ಮಿಡಲಲ್ಲಿ ಇರುತ್ತಾ? ಸೊ ಹಾಗಂದ್ರೆ ಯಾವ ರೀತಿಯಾದ ಜನಗಳು ಜಾಸ್ತಿ ಇದ್ದಾರೆ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಯಾವ ರೀತಿಯಾದಂಥ ಪ್ರಾಬ್ಲಮ್ಸ್ ಜಾಸ್ತಿ ನಿಮಗೆ ಬರುತ್ತೆ?
ಸೊ ಯೂಶ್ವಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ರೀತಿಯಂಥ ಇದನ್ನು ಪರಿಗಣನೆ ಮಾಡೋಕ್ಕಾಗಲ್ಲ, ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ.
ಓಕೆ,
ಎಷ್ಟೋ ಜನ ಪ್ರಾಬ್ಲಮ್ ಇರುತ್ತೆ, ಆದರೆ ಅದನ್ನು ಅವರು ಜಸ್ಟ್ ಪೇಯ್ನ್ ಕಿಲ್ಲರ್ ಅಂತೇಳಿ ಪೇಯ್ನ್ ಕಿಲ್ಲರ್ ತೊಗೊಂಡು ಅದನ್ನು ನಿವಾರಣೆ ಮಾಡ್ಕೊತಿದ್ದಾರೆ.
ಸಾಲ್ವ್ ಮಾಡ್ಕೋತಾರೆ.
ಆದರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಮತ್ತೆ ಮತ್ತೆ ಬರ್ತಿರುತ್ತೆ. ಅವರಿಗೆ ಗೊತ್ತಿರುತ್ತೆ ಇದು ಮತ್ತೆ ಮತ್ತೆ ಬರ್ತಾ ಇದೆ ಅಂತ. ಯಾಕೆ ಅಂದರೆ ಈ ರೀತಿಯಾದಂಥ ಫೀಲಿಂಗ್ಸ್ ಅವ್ರಿಗೆ ಇರೋದ್ರಿಂದ, ಗಿಲ್ಟ್ ಇರೋದ್ರಿಂದ ಅಥವಾ ಮನಿಯ ಬಗ್ಗೆ ಭಯ ಇರೋದ್ರಿಂದ ಅವರು ಪರ್ಮನೆಂಟಾಗಿ ಸೊಲ್ಯೂಷನ್ಗಳನ್ನ ತೊಗೊಳಕ್ಕಾಗ್ತಾ ಇಲ್ಲ. ಸೊ ಯಾರೇ ನಮ್ಮ ಹತ್ರ ಬಂದರೂ ಕೂಡ ಈ ವಿಚಾರಗಳನ್ನು ಅವರಿಗೆ ಹೇಳಿ ಅದರ ಪ್ರಕಾರವಾಗಿ ಅವರು ಯಾವ ರೀತಿ ಸ್ಟೆಪ್ಸ್ಗಳನ್ನ ತೊಗೊಳ್ಬೇಕು, ಮೆಥಡ್ಸನ್ನು ಫಾಲೋ ಮಾಡಬೇಕಂತ ನಾವು ಗೈಡ್ ಮಾಡ್ತೀವಿ.
Okay, then come to this upper back pain ಅಂತ ಹೇಳ್ಬೋದು.
ಓಕೆ.
ಸೊ ಇದು ಸಾಮಾನ್ಯವಾಗಿ ನಾವು ನೋಡೋದು ಎಲ್ಲಿ ಅಂತ ಹೇಳಿದ್ರೆ ಈ ಬೆನ್ನಿನ ಈ ಭಾಗದಲ್ಲಿ, ಶೋಲ್ಡರ್ ಹತ್ರ ಇರ್ಬೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ಜಾಸ್ತಿ ಪೇಯ್ನ್ ಬರೋದನ್ನ ನಾವು ಕೇಳಿರ್ತೀವಿ.
ಹ್ಞೂ
ಸೊ ಇದಕ್ಕೆ ಕಾರಣ ಏನು, ಅಥವಾ ಬೇರೆ ಮಿಡಲಲ್ಲೂ ಪೇಯ್ನ್ ಬರುತ್ತಾ ಜನರಿಗೆ?
ಮೇಡಮ್, ಬೇಸಿಕಲಿ ಈ ಒಂದು ಅಪ್ಪರ್ ಬ್ಯಾಕ್ ಪೇಯ್ನ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಮೇಜರಾಗಿ ಮೂರು ಕಾರಣಗಳಿರುತ್ತೆ. ಸೊ ಆ ಮೂರು ಕಾರಣಗಳಲ್ಲಿ ಮೊದಲನೇ ಕಾರಣ ಏನಪ್ಪ, ಮೊದಲನೇ ಭಾವನೆ ಏನಪ್ಪ ಅಂತ ಹೇಳಿದ್ರೆ, ಇವರ ಜೀವನದಲ್ಲಿ ಇವರಿಗೆ ಎಮೋಷ್ನಲ್ ಸಪೋರ್ಟ್ ಇರಲ್ಲ. ಎಮೋಷ್ನಲ್ ಸಪೋರ್ಟ್ ಅಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿ ಯಾರನ್ನೋ ಜೀವನದಲ್ಲಿ ತುಂಬ ಹೆಚ್ಚಾಗಿ ಹಚ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, ಅಪ್ಪನಿರ್ಬೋದು, ಅಮ್ಮನಿರ್ಬೋದು, ಫ್ರೆಂಡನ್ನಿರ್ಬೋದು, ಅಜ್ಜಿನಿರ್ಬೋದು, ಅಜ್ಜ, ದೊಡ್ಡಪ್ಪ, ಎನಿಬಡಿ ಇನ್ that matter. ಅವರಿಂದ ಇವರಿಗೆ ಬೇಕಾಗಿರುವಂಥ ಕೆಲಸಗಳನ್ನು ಅಥವಾ ಎಕ್ಸಿಕ್ಯೂಷನ್ಸ್ಗಳನ್ನು ಮಾಡೋಕ್ಕೆ ಅವ್ರ ಕಡೆಯಿಂದ ಎಮೋಷ್ನಲ್ ಸಪೋರ್ಟ್ ಸಿಗ್ತಾ ಇರಲ್ಲ. It means that ಇವಾಗ ನಾನು ಓದಬೇಕು ಅಂತ ಅಂದ್ಕೊಳ್ಳಿ, ಮಗು ಇರುತ್ತೆ ಅಂತ ಅಂದ್ಕೊಳ್ಳಿ, ಆ ಮಗು ಓದಬೇಕಂದ್ರೆ ಅಪ್ಪ ಬಂದು ಹೇಳ್ಕೊಡ್ಬೇಕು ಅಂತ ಒಂದು ಥಾಟ್ ಇರುತ್ತೆ. ಅಪ್ಪ ಬಂದು ಯಾವಾಗ ಹೇಳ್ಕೊಡಲ್ಲ, ಅಲ್ಲಿ ಎಮೋಷ್ನಲ್ ಲ್ಯಾಕಿಂಗ್ ಆಗಿಬಿಡುತ್ತೆ. ಅಂದರೆ ಅಪ್ಪನಿಂದ ಎಮೋಷ್ನಲ್ ಸಪೋರ್ಟ್ ಕಂಪ್ಲೀಟಾಗಿ ಕಡಿಮೆ ಅಂತ ಮಗು ಭಾವಿಸೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡುತ್ತೆ. It is with adults also. ಯಾವಾಗ ವೈಫ್ ಇರ್ತಾರೆ, ಅವ್ರ ಹಸ್ಬೆಂಡು ನನಗೆ ಬಂದು ನನ್ನ ಲೈಫಲ್ಲಿ ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಕಲಿಬೇಕು, ಏನು ಮಾಡಿದ್ರೆ ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿರ್ತೀನಿ ಅಂತ ನನ್ನ ಹಸ್ಬೆಂಡ್ ಬಂದು ಹೇಳಲಿ ಅಂತ ಅವರೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಹಸ್ಬೆಂಡ್ ಅಂದ್ಕೊಂಡಿರ್ತಾರೆ, ಮನೆ ಕೆಲಸ ಎಲ್ಲ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ, ಅಡುಗೆ ಚೆನ್ನಾಗಿ ಮಾಡ್ತಾರೆ, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊತಾರೆ, ಇವ್ರು ತುಂಬ ಬುದ್ಧಿವಂತರಿದ್ದಾರೆ, ನಾನೇನು ನನ್ನ ವೈಫಿಗೆ ಹೇಳ್ಕೊಡೋದು ಅನ್ನೋ ಒಂದು ಮನೋಭಾವನೆಲ್ಲ ಅವ್ರು ಇರ್ತಾರೆ. ಇಲ್ಲಿ ಹಸ್ಬೆಂಡೂ ರಾಂಗ್ ಇಲ್ಲ, ವೈಫೂ ರಾಂಗ್ ಇಲ್ಲ. ಆದರೆ ಇಲ್ಲಿ ವೈಫ್ ಹಸ್ಬೆಂಡಿಗೆ ಕೇಳಲ್ಲ, ನಿಮ್ಮಿಂದ ನಾನು ಎಮೋಷ್ನಲ್ ಸಪೋರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ನೀವು ಎಮೋಷ್ನಲ್ ಸಪೋರ್ಟ್ ಮಾಡಿ ಅಂತ ಯಾವಾಗಲೂ ಇವರು ಕೇಳಲ್ಲ, ಇವ್ರೂ ಮಾಡೋಕ್ಕಾಗಲ್ಲ. Because ನಮ್ಗೆ ಗೊತ್ತಿರುತ್ತೆ ಕೆಲವೊಬ್ಬ ವ್ಯಕ್ತಿ ಕೆಲವೊಂದನ್ನು ತುಂಬ ಚೆನ್ನಾಗಿ ನಿಭಾಯಿಸೋಕ್ಕಾಗ್ತಿರುತ್ತೆ, ಕೆಲವೊಂದನ್ನು ತುಂಬ ಚೆನ್ನಾಗಿ ನಿಭಾಯಿಸೋಕ್ಕಾಗ್ತಿರಲ್ಲ. ನಿಭಾಯಿಸೋದನ್ನ ನೋಡಿ ನಾವು ಔಟರ್ ವರ್ಲ್ಡಿಂದ ಏನು ಅರ್ಥ ಮಾಡ್ಕೊಂಡ್ಬಿಡ್ತೀವಿ, ಇವ್ರು ಎಲ್ಲದನ್ನೂ ಬೆಸ್ಟಾಗಿ ಮಾಡೋಕ್ಕಾಗುತ್ತೆ, ಇವರಿಗೆ ನಾವೇನು ಹೇಳ್ಬೇಕು ಅಂತ. ಕೆಲವೊಬ್ಬರು ವ್ಯಕ್ತಿಗಳು ಏನನ್ನೂ ಕರೆಕ್ಟಾಗಿ ಮಾಡ್ತಿರಲ್ಲ, ಇವ್ರಿಗೆ ಏನು ಹೇಳಿದ್ರು ಇವ್ರು ಮಾಡಲ್ಲ ಅಂತ ನಾವೇ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಎಲ್ಲದೂ ಕೂಡ ನಾವು ಪ್ರಪಂಚವನ್ನು ಅಥವಾ ವ್ಯಕ್ತಿಗಳನ್ನು ಯಾವ ರೀತಿಯಾಗಿ ನೋಡ್ತಿದ್ದೀವಿ ಅನ್ನೋದ್ರ ಮೇಲೇ ನಮ್ಮ ರಿಸಲ್ಟ್ಸ್ ಇವತ್ತು ನಿಂತಿರುವಂಥದ್ದು.
The first reason ಏನಪ್ಪ ಅಂದರೆ ಎಮೋಷ್ನಲ್ ಸಪೋರ್ಟ್ ಕಡಿಮೆ ಇರುವಂಥದ್ದು. ಯಾವುದೇ ವಯಸ್ಸಿನ ಜನ ಇರ್ಬೋದು, ಯಾವುದೇ ಪ್ರೊಫೆಷ್ನಲ್ ಇಲ್ಲಿ ಇರೋದಾಗಿರ್ಬೋದು, ಅಲ್ಲಿ ಇರುವಂಥವ್ರಿಗೆ ಏನಾದರೂ ಅಪ್ಪರ್ ಬ್ಯಾಕ್ ಪೇಯ್ನ್ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಇಲ್ಲ ಅಂತ. ಇಲ್ಲಿ ಸೊಲ್ಯೂಷನ್ ಏನು ಮುರಳಿ ಹಂಗಾದ್ರೆ, ಅವರು ಯಾರ ಜೊತೆ ಎಮೋಷನ್ಸ್ ಫೀಲಿಂಗ್ಸ್ಗಳನ್ನ ತುಂಬ ಜಾಸ್ತಿ ಕನೆಕ್ಟಿವಿಟಿ ಹೊಂದಿದ್ದಾರೆ ಅವ್ರ ಹತ್ರ ಹೋಗಿ ಮಾತಾಡಿ, ನೀನು ನನಗೆ ಜಾಸ್ತಿ ಪ್ರೀತಿ ಕೊಡಿ, ಜಾಸ್ತಿ ಕೇರ್ ಮಾಡಿ, ನನಗೆ ಸ್ವಲ್ಪ ಅಪ್ರಿಷಿಯೇಟ್ ಮಾಡಿ, ಎನ್ಕರೇಜ್ ಮಾಡಿ ಅಂತ ಹೇಳೋ ತನಕ ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಸಿಕ್ಕಲ್ಲ.
ಓಕೆ.
ಯಾಕೆ ಅಂದರೆ ಇದು ಗುಪ್ತವಾಗಿರುತ್ತೆ, ಅವ್ರಿಗೆ ಹೆಂಗೆ ಕೇಳಬೇಕಂತ ಗೊತ್ತಿಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಗ್ತಿದೆ, ನಾನು ಹೇಳಿಲ್ಲ ಅಂದರೆ ಇದು ಅರ್ಥ ಆಗ್ತಿರ್ಲಿಲ್ಲ. Very simple. So ಇದೇ ರೀತಿ ಇನ್ಫಾರ್ಮೇಷನ್ಗಳನ್ನು ನಾವು ಬಾಯಿಯಿಂದ ಬಾಯಿಗೆ ಹರಡುವಂತೆ ಮಾಡ್ತಾ ಹೋಗಬೇಕು.
ಓಕೆ.
ಎಲ್ಲರೂ ಯೂನಿಕ್ ಟ್ರೂತಿಗೆ ಬರಲೇಬೇಕು, ಯೂನಿಕ್ ಟ್ರೂತಿಗೆ ಬಂದ್ರೇ ಎಲ್ಲ ಕಲಿಯೋಕ್ಕಾಗೋದು, ಆ ಥರ 100 ಔಟ್ ಆಫ್ 100 ಕೇಸಸಲ್ಲಿ ಇರಲ್ಲ. ಕೆಲವೊಬ್ಬರಿಗೆ ವಿಚಾರಗಳು ಗೊತ್ತಾದ್ರೇ ಸಾಕು, ಅವ್ರು ವರ್ಕೌಟ್ ಮಾಡ್ಕೊಳಕ್ಕಾಗುತ್ತೆ.
ಕರೆಕ್ಟ್.
ಯಾರಿಗೆ ಸಂಪೂರ್ಣವಾಗಿ ವರ್ಕೌಟ್ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಬೇಕು, ಅಂಥವ್ರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಸೊಲ್ಯೂಷನ್ಸ್ ತೊಗೊಳ್ಬೇಕು. Knowledge is same for everybody, but ಯಾವ ರೀತಿ ನಾವು ಅಪ್ಲೈ ಮಾಡ್ಕೊತಿದ್ದೀವಿ ಲೈಫಲ್ಲಿ ಅದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ. So first point emotional support ಇಲ್ಲದೆ ಇರೋದು. ಸೆಕೆಂಡ್ ಪಾರ್ಟ್ ಅನ್ಲೌಡ್ ಫೀಲಿಂಗ್ ಅಂತ ಕರಿತೀವಿ. ಅನ್ಲೌಡ್ ಅಂತ ಹೇಳಿದ್ರೆ ನನ್ನನ್ನು ಯಾರೂ ಪ್ರೀತಿಸ್ತಾ ಇಲ್ಲ ಅನ್ನೋ ಒಂದು ಮನೋಭಾವನೆ. ಅದು ಅಪ್ಪ ಇರ್ಬೋದು, ಮಕ್ಕಳಿರ್ಬೋದು, ಇಲ್ಲ ವೈಫ್ ಮತ್ತು ಫ್ರೆಂಡ್ಸ್ ಯಾರು ಬೇಕಾದರೂ ಇರ್ಬೋದು. ಇವ್ರು ಏನೇ ಮಾಡಿದರೂ ಆಪೋಸಿಟ್ ಪರ್ಸನ್ ಇವ್ರನ್ನ ರಾಂಗ್ ಜಡ್ಜ್ ಮಾಡಿ, ರಾಂಗ್ ಅನಾಲಿಸಿಸ್ ಮಾಡಿ, ಇವ್ರನ್ನ ತಪ್ಪು ತಪ್ಪು ಅಂತ ಹೇಳಬೇಕಾದ್ರೆ ಈ ವ್ಯಕ್ತಿ ಅರ್ಥ ಮಾಡ್ಕೊಂಡು ಬಿಡ್ತಾರೆ, ಎಲ್ಲರೂ ನನ್ನನ್ನು ಹೇಟೆ ಮಾಡ್ತಾರೆ, ಯಾರೂ ನನ್ನನ್ನು ಲವ್ ಮಾಡಲ್ಲ ಅಂತ. ಯಾವಾಗ ಒಬ್ಬ ವ್ಯಕ್ತಿಯ ಬರೀ ಮಿಸ್ಟೇಕ್ಸ್ಗಳನ್ನೇ ಆಪೋಸಿಟ್ ವ್ಯಕ್ತಿ ನೋಡ್ತಾ ಹೋಗ್ಬಿಡ್ತಾರೆ, ಅವ್ರಿಗೆ ಅನ್ಸುತ್ತೆ ಇವ್ರು ನಮ್ಮನ್ನು ಪ್ರೀತಿನೇ ಮಾಡಲ್ಲ ಅಂತ. ಸೊ ಇವ್ರ ಜೀವನದಲ್ಲಿ ಯಾವ ರೀತಿಯಾದಂಥ ಮೆಮೊರೀಸ್ಗಳನ್ನ ಕಲ್ಟಿವೇಟ್ ಮಾಡ್ಕೊಂಡು ಬಿಡ್ತಾರೆ ಅಂದರೆ, ನನಗೋಸ್ಕರ ಯಾರೂ ಇಲ್ಲ, ನನಗೆ ಪ್ರೀತಿ ಕೊಡೋರು ಯಾರೂ ಇಲ್ಲ ಅನ್ನೋ ಒಂದು ಭಾವನೆಗೆ ಹೋಗ್ಬಿಡ್ತಾರೆ. ಸೊ ಇದು ಎಮೋಷ್ನಲ್ ಬಾಂಡಿಂಗ್ ರಿಲೇಷನ್ಶಿಪ್ ಅಂತ ಯಾರು ತುಂಬ ವ್ಯಾಲ್ಯೂ ಮಾಡ್ತಿರ್ತಾರೆ ಲೈಫಲ್ಲಿ. ನನಗೆ ಸಕ್ಸಸ್ ಬೇಡ, ಮನಿ ಬೇಡ, ಅಚೀವ್ಮೆಂಟ್ಸ್ ಬೇಡ, ರೆಕಗ್ನೈಸೇಷನ್ ಬೇಡ ಅಂತ ಅಂತಾರಲ್ಲ, ಆ ರೀತಿಯಾದಂಥ ಮನೋಭಾವನೆ ಇರೋರಿಗೆ ಅಂತಲೇ ಈ ರೀತಿಯಾದಂಥ ಕಾಯಿಲೆಗಳು ಬರುತ್ತೆ. So this is a second feeling ಅಂತ ಹೇಳ್ಬೋದು. ಥರ್ಡ್ ಫೀಲಿಂಗ್ ಏನಪ್ಪ ಅಂತ ಹೇಳಿದ್ರೆ, ತನ್ನಲ್ಲಿ ಪ್ರೀತಿ ಇರುತ್ತೆ, ಆದರೆ ಬೇರೆಯವ್ರಿಗೆ ಕೊಡಬೇಕಾದ್ರೆ ಕೊಡ್ಲೋ ಬ್ಯಾಡ್ವೋ ಅನ್ನೋ ಒಂದು ಫೀಲಿಂಗ್.
ಓಕೆ.
ಓಕೆ, ಇವಾಗ ಪ್ರೀತಿ ತೋರಿಸ್ಬಿಟ್ರೆ ಅವ್ರು ಏನು ಅಂದ್ಕೊಂಡ್ಬಿಡ್ತಾರೋ ಅಂತ, ಅದನ್ನು ಎಲ್ಲಿ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೋ ಅಂತ, ಅಥವಾ ಎಲ್ಲಿ ನಮ್ಮನ್ನು ಗ್ರ್ಯಾಂಟೆಡ್ ಆಗಿ ಮಾಡ್ಕೊಂಡ್ಬಿಡ್ತಾರೋ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೀತಿ ತೋರ್ಸೋಕೆ ಆಸೆ ಆಗ್ತಾ ಇರತ್ತೆ ಮಕ್ಕಳಿಗಾಗಲಿ ಅಥವಾ ಅಪ್ಪ ಅಮ್ಮಂಗಾಗಲಿ ಅಥವಾ ಸ್ಪೌಸಿಗಾಗಲಿ, ಅದು ಹೆಂಡ್ತಿಗಾಗಲಿ, ಆದರೆ ಪ್ರೀತಿ ತೋರಿಸಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಯಾಕೋ ಅವರಲ್ಲಿರುವಂಥ ಥಾಟ್ಸ್ಗಳು, ಅವರಲ್ಲಿರುವಂಥ ಬಿಲೀಫ್ಗಳು ಅವ್ರನ್ನ ಸ್ಟಾಪ್ ಮಾಡ್ತಾ ಇರುತ್ತೆ.
ಹ್ಮ್
ಸೊ ಆ ಕಾರಣದಿಂದಾಗಿನೂ ಕೂಡ ಅವ್ರಿಗೆ ಅಪ್ಪರ್ ಬ್ಯಾಕ್ ಪೇನ್ ಅನ್ನೋದು ಬರ್ತಾ ಇರುತ್ತೆ.
ಹ್ಮ್
ಇಲ್ಲಿ ತನ್ನ ಪ್ರೀತಿಯನ್ನು ಸುಮ್ಮನೆ ಪ್ರಸರಿಸ್ತಾ ಹೋದರೆ ಸಾಕು.
ಹ್ಮ್
ತನ್ನ ಪ್ರೀತಿ, ನಾನಿನ್ನ ತುಂಬ ಚೆನ್ನಾಗಿ ಪ್ರೀತಿಸ್ತೀನಿ, ನಾನಿನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ, ನಿನ್ನ ಮೇಲೆ ತುಂಬ ಪ್ರೌಡ್ ಫೀಲಿಂಗ್ ಇದೆ, ನೀನಂದರೆ ನನಗೆ ತುಂಬ ಇಷ್ಟ, ಈ ರೀತಿ ವಿಷಯಗಳನ್ನು ಅವರು ಬಾಯ್ಬಿಟ್ಟು ಹೇಳ್ಬಿಟ್ರೆ ಸಾಕು, ಇವರಲ್ಲಿ ಪೇಯ್ನ್ ರೆಡ್ಯೂಸ್ ಆಗಿಬಿಡುತ್ತೆ.
ಇದನ್ನು ಬಾಯಿ ಬಿಟ್ಟು ಇವ್ರು ಹೇಳ್ದೇ ಇರೋ ಕಾರಣನೇ ಇವರು ತುಂಬ ಪೇನ್ಗಳನ್ನು ಅನುಭವಿಸ್ತಿರ್ತಾರೆ. ಈ ಸೈಕಾಲಜಿ ಅಂದರೆ ಇದೊಂದು ಬ್ಯೂಟಿಫುಲ್ ಸಬ್ಜೆಕ್ಟ್. ಇದನ್ನು ಕಲಿತಾ ಓದಂಗೆ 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 ತುಂಬ ಹೊಸ ಹೊಸ ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಜೀವನ ಏನಾಗುತ್ತೆ, ತುಂಬ ಸಲೀಸಾಗಿ ಸಂತೋಷಮಯವಾಗಿ ಇರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಸ್ಪಿರಿಚುಯಾಲಿಟಿಯಲ್ಲಿ ಏನು ಹೇಳ್ತಾರೆ, ಅಲ್ಟಿಮೇಟ್ ಲೆವೆಲ್ ಆನಂದಮಯಂ ಸ್ಟೇಜ್ ಅಂತ ಕರೀತೇವೆ. ಅಂದರೆ ಯಾವಾಗಲೂ ಸಂತೋಷವಾಗಿರೋದು, ಲೈಫಲ್ಲಿ ಏನಾದರೂ ಏನಾಗಲಿಲ್ಲ ಅಂದರೂ ನೀವು ಆನಂದವಾಗಿದ್ದೀರಾ ಅಂದರೆ ಅದು ಲೈಫಲ್ಲಿ ನೀವು ಅಲ್ಟಿಮೇಟ್ ಸ್ಟೇಜಲ್ಲಿದ್ದೀರಾ ಅಂತ ಅರ್ಥ. ಸೊ ಈ ಸೈಕಾಲಜಿ ಬಗ್ಗೆ ತಿಳ್ಕೊಳ್ತಾ ಹೋದರೆ, ನಮ್ಮ ಬ್ರೈನ್ ಬಗ್ಗೆ ತಿಳ್ಕೊಳ್ತಾ ಹೋದರೆ, ನಮ್ಮ ಸುತ್ತಮುತ್ತ ಇರೋ ಜನಗಳು ಯಾವ ರೀತಿಯಾದಂತಹ ಬಿಹೇವಿಯರ್ಗಳನ್ನ ಹೊಂದಿದ್ದಾರೆ, ಯಾತಕ್ಕೋಸ್ಕರ ಈ ಬಿಹೇವಿಯರ್ಗಳನ್ನ ಹೊಂದಿದ್ದಾರೆ, ಇವುಗಳನ್ನ ನಾವು ತುಂಬ ಡಿಟೇಲ್ ಆಗಿ ತಿಳ್ಕೊಂಡು ಹೋದ್ರೆ ನಾವು ಸಂತೋಷವಾಗಿರೋಕ್ಕಾಗುತ್ತೆ. ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸ್ ಮಾಡಿದ್ರೇ, ಪೂಜೆ ಮಾಡಿದ್ರೇ, ಧ್ಯಾನ ಮಾಡಿದ್ರೇ ಸಂತೋಷವಾಗಿರ್ತೀವಿ ಅಂದರೆ ಅದಲ್ಲ. ಸೊ ಎಲ್ಲ ರೀತಿಯಲ್ಲೂ ನಾವು ಸಂತೋಷವಾಗಿರೋಕ್ಕೆ ಸಾಧ್ಯ ಇದೆ. ಆದರೆ ಸತ್ಯಗಳ ಗೋಚರ ನಮಗೆ ಆಗಬೇಕು. ಯಾತಕ್ಕೋಸ್ಕರ ಈ ರೀತಿ ನಡೀತಾ ಇದೆ ಅಂತ ಅರ್ಥ ಮಾಡಿಕೊಂಡ್ರೆ ನಮಗೆ ಸಂತೋಷವಾಗಿರೋಕ್ಕೆ ಆಗುತ್ತೆ. ಸೊ ಈ ಮೂರು ಬ್ಯಾಕ್ ಪೇನ್ಗಳು ತುಂಬ ಈಸಿ, ಆದರೆ ವರ್ಕೌಟ್ ಮಾಡಬೇಕು. ಈ ರೀತಿಯಾದಂಥ ಮನೋಭಾವನೆಗಳು ಏನೆಲ್ಲ ನೆಗೆಟಿವ್ ಆಗಿದೆ, ಇವುಗಳಿಂದ ನಾವು ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಅಲೈನ್ ಆದರೆ, ಶಿಫ್ಟ್ ಮಾಡಿಕೊಂಡ್ರೆ ಲೈಫಲ್ಲಿ ತುಂಬ ಈಸಿ ಆಗಿರುತ್ತೆ. ಇವಾಗ ನಮ್ಮದು ಟೆಲಿಕಾಸ್ಟ್ ಈ ಪ್ರೋಗ್ರಾಮ್ ಸ್ಯಾಟರ್ಡೇ ಸಂಡೇ ಮಾರ್ನಿಂಗ್ ಟೈಮಲ್ಲಿ, ಆಫ್ಟರ್ನೂನ್ ಟೈಮಲ್ಲಿ ಆಗ್ತಿರುತ್ತೆ. ಇವಾಗ ಇದೇ ಪ್ರೋಗ್ರಾಮ್ ತುಂಬ ಇಂಪಾರ್ಟೆಂಟ್, ಫ್ರೆಂಡ್ಸಿಗೆ ಹೇಳಬೇಕು, ರಿಲೇಟಿವ್ಸ್ಗೆ ಹೇಳ್ಬೇಕಂತ ನಮಗೆ ಅನಿಸ್ತಿರುತ್ತೆ. ಬಟ್ ಈ ಪ್ರೋಗ್ರಾಮ್ ಮತ್ತೆ ಟೆಲಿಕಾಸ್ಟ್ ಆಗಲ್ಲ. ಸೊ ಇವಾಗ ayush TV ಅವರು ಇದನ್ನು ಯೂಟ್ಯೂಬಲ್ಲಿಯೂ ಕೂಡ ಬಿಡ್ತಾ ಇದ್ದಾರೆ.
Correct.
So ಆ ಯೂಟ್ಯೂಬ್ಗಳನ್ನು ಆಯುಷ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನೇನೆಲ್ಲ ಪ್ರಾಬ್ಲಮ್ಸ್ ಅಂತ ಹೇಳಿದರೆ, ಸೊ ಅವರು ಬೇರೆ ಜನಗಳಿಗೆ ಅದನ್ನು ಶೇರ್ ಮಾಡ್ತಾ ಹೋಗ್ಬೋದು. ಈ ಮಾಹಿತಿನ ಎಲ್ಲರೂ ಕೂಡ ಕೇಳ್ಬೋದು.
Thank you so much sir. ಬೆನ್ನು ನೋವು ಅನ್ನೋದು ತುಂಬಾ common problem and serious problem. ಇದಕ್ಕೆ ಸೊಲ್ಯೂಷನ್ ಸಿಗೋದು ಅಥವಾ ಇದು ತುಂಬ ಸಾಲ್ವ್ ಆಗೋದು ತುಂಬ ನಿಧಾನ ಅಂತ ಕೂಡ ನಾನು ಕೇಳ್ಪಟ್ಟಿದ್ದೀನಿ.
ಹೌದು
ಅದಕ್ಕೆ ಇಷ್ಟು ಈಸಿಯಾಗಿ ಒಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ಒಂಥರ ಅಚ್ಚರಿ ಮೂಡಿಸುತ್ತೆ. ಹಾಗೆ ಇದು ಸಾಧ್ಯನಾ ಅನ್ನೋ ಪ್ರಶ್ನೆನೂ ಕೂಡ ನಮ್ಮಲ್ಲಿ ಬರುತ್ತೆ.
ಹೌದು,
ಸೊ ನೀವು ಹೇಳೋ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ ಅಂತ ತಿಳ್ಕೊಬೋದು. Thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದಗಳು.